ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಅವರು ಸಹ ಒಳ್ಳೆಯದಾಗಲಿ. ಇವರೇ ಆತ್ಮಹತ್ಯೆ ಅಥವಾ ಸೂಸೈಡ್, ಆತ್ಮಹತ್ಯೆ ಅಥವಾ ಸೂಸೈಡ್ ಮಹಾಪಾಪ. ಆತ್ಮಹತ್ಯೆ ಮಾಡ್ಕೋಬಾರ್ದು. ಎಲ್ಲರಿಗೂ ಅವ್ರದ್ದೇ ಆದ ಅವ್ರದ್ದೇ ಜೀವನದ ಅವ್ರದ್ದೇ ಆದ ಕಷ್ಟಗಳು, ನಷ್ಟಗಳು, ಬಾಧೆಗಳು, ನೋವುಗಳು, ರೋಗಗಳು, ದಾರಿದ್ರ್ಯ ಇದ್ದೇ ಇರುತ್ತೆ. ಅವ್ರ ಕಾಟ, ಇವ್ರ ಕಾಟ, ಮತ್ತೊಬ್ಬರ ಕಾಟ. ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಕೆಲವರೆಲ್ಲ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಏನೇನೋ ವೀಡಿಯೋಗಳಿಕ್ಕೊಂಡು. ಹಾಗೆ ಕೆಲವರು ಸಾಲದ ಕಾಟ, ಸಾಲಗಾರರ ಕಾಟ ತಾಳಲಾರ್ದೆ, ಅಥವಾ ಮನೆಯಲ್ಲೇ ಯಾರಾದರೂ ಗಂಡ ಹೆಂಡತಿ, ಅತ್ತೆ ಮಾವ, ನಾದಿನಿ ಮಾಮೈದ, ಅಥವಾ ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ತಾತ ಅಜ್ಜಿ, ಅಥವಾ ಫ್ರೆಂಡ್ಸು, ಅಥವಾ ಆಫೀಸ್ನಲ್ಲಿ, ಅಥವಾ ತಾವು ಕೆಲಸ ಮಾಡೋ ಯಾವುದಾದ್ರೂ ಅಂಗಡಿ, ಹೋಟೆಲು, ಫ್ಯಾಕ್ಟ್ರಿ, ಸಂಶೋಧನಾ ಕೇಂದ್ರ ಎಲ್ಲಾದರೂ ಸರಿ, ಅಥವಾ ರಾಜಕೀಯದ ಯಾವುದೋ ಅಸೆಂಬ್ಲಿನೋ ಅಥವಾ ಇನ್ನೆಲ್ಲೋ ಆಫೀಸುಗಳಲ್ಲಿ ಬೇರೆಯವರಿಂದ ಕಿರುಕುಳ ಆಗ್ತಿದ್ರೆ, ಅಂದರೆ ಮೇಲಿನ ಆಫೀಸರ್ಗಳಿಂದ ಕಿರುಕುಳ ಆಗ್ತಿದ್ರೆ ಅಥವಾ ಬೇರೆಯವರಿಂದ ಕಿರುಕುಳ ಆಗ್ತಿದ್ರೆ, ಅದನ್ನು ತಡ್ಕೊಳಕ್ಕಾಗದೆ ಇಲ್ಲಿ ಹೆಣ್ಣಿರ್ಬೋದು, ಗಂಡಿರ್ಬೋದು, ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಬಡವರು ಇರ್ಬೋದು, ಶ್ರೀಮಂತರು ಇರ್ಬೋದು, ಯಾವುದೇ ಜಾತಿ ಧರ್ಮದವ್ರು ಇರ್ಬೋದು, ಕುಲದವ್ರು ಇರ್ಬೋದು, ಒಟ್ಟಲ್ಲಿ ಇನ್ನೊಬ್ಬರ ಕಿರುಕುಳ ತಾಳಲಾರ್ದೆ, ಇನ್ನೊಬ್ಬರ ಕಷ್ಟ ತಾಳಲಾರ್ದೆ, ಅಥವಾ ತಮ್ಮ ಮನೆಯಲ್ಲಿರ್ತಕ್ಕಂಥ ಬಡತನ ಮಕ್ಕಳನ್ನು ಸಾಕೋಕ್ಕಾಗದೆ, ಅಥವಾ ತಮ್ಮ ಶರೀರದಲ್ಲಿರುವ ರೋಗದ ಬಾಧೆ ತಾಳಲಾರ್ದೆ, ಅಥವಾ ತಮ್ಮವ್ರು ಯಾರೋ ತೀರೋಗ್ಬಿಟ್ರೆ, ಅಥವಾ ತಮ್ಮವ್ರಿಗೆ ಯಾರಿಗೋ ಬಂಧುಗಳಿಗೆ ತಮಗಿಷ್ಟ ಆಗ್ತಾರಲ್ಲ ಯಾರೋ ಒಬ್ಬರು ತಮ್ಮ ಮನೆಯಲ್ಲಿ ಬಂಧುಗಳು, ಮಕ್ಕಳಿರ್ಬೋದು, ಗಂಡ ಹೆಂಡ್ತಿ ಇರ್ಬೋದು, ಅಪ್ಪ ಅಮ್ಮ ಅಥವಾ ಅಣ್ಣ ತಮ್ಮ ತಂಗಿ ಯಾರೋ ಇರ್ಬೋದು, ಆಕ್ಸಿಡೆಂಟಾಗಿ ತೀರೋಗ್ಬಿಟ್ರೆ, ಅಥವಾ ಅವ್ರನ್ನ ಯಾರಾದರೂ ಸಾಯಿಸ್ಬಿಟ್ರೆ, ಅಥವಾ ಅವ್ರ ಮನೆ ಬಿಟ್ಟೆಲ್ಲ ಹೊರಟೋಗಿದ್ರೆ, ಆ ದುಃಖಾಲ ತಡ್ಕೊಳಕ್ಕಾಗದೆ ಇವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಸೂಸೈಡ್ ಮಾಡ್ಕೊಳ್ತಾರೆ, ಇಲ್ಲ ನೀರಿರೋ ಬಾವಿನಲ್ಲಿ ಬಿದ್ದು ಸಾಯ್ತಾರೆ, ಇಲ್ಲ ನದಿ ಸಾಗರದಲ್ಲಿ ಸಾಯ್ತಾರೆ. ನದಿನಲ್ಲಿ ಯಾವುದಾದ್ರೂ ಡ್ಯಾಮ್ ಇದ್ದರೆ ಅಲ್ಲಿಂದ ಕೆಳಗಡೆ ಬಿದ್ದುಬಿಡೋದು, ಫಾಲ್ಸಿಂದ ನದಿ ಒಳಗೆ ಬಿದ್ದೋಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಅಥವಾ ಕೈನ ಕೊಯ್ಕೊಂಡು, ಕೈ ಇದೆಯಲ್ಲ ಇಲ್ಲಿ ಕೊಯ್ಕೊಂಡು ರಕ್ತ ಎಲ್ಲ ಸುರಿದು ಹೋಗೋ ಥರ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇಲ್ಲಿ ಕೆಲವರು ಸ್ನಾನ ಮಾಡ್ತಾರಲ್ಲ, ಒಂದು ಇರುತ್ತಲ್ಲ ಟಬ್ಬ ಏನೋ, ಅದರಲ್ಲಿ ಮಲ್ಕೊಂಡು ನೀರಿನೊಳಗಡೆ ಮಲ್ಕೊಂಡು ಸತ್ತು ಹೋಗ್ತಾರೆ. ಇಲ್ಲಿ ಕೆಲವರು ಪ್ಯಾನ್ಗೆ ನೇಣು ಹಾಕ್ಕೊಂಡು ಸತ್ತು ಹೋಗ್ತಾರೆ. ಅಥವಾ ಯಾವುದಾದ್ರೂ ಹೊರಗಡೆ ಮರ ಇರುತ್ತಲ್ಲ, ಮರ, ಹುಣಸೆ ಮರನೋ, ಮಾವಿನ ಮರನೋ, ಬೇಲ್ ಮರನೋ, ಹೊಂಗೆ ಮರನೋ, ಇಲ್ಯಾವುದೋ ಮರನೋ, ಆ ಮರದ ಒಂದು ರೆಂಬೆಗೆ ಏನಾದರೂ ಹಗ್ಗ ಕಟ್ಟಿ ಏನೋ ಕಟ್ಟಿ ಸೀರೆಲೋ ಏನೋ ಒಂದು ಹಾಕ್ಕೊಂಡು ನೇಣು ಹಾಕ್ಕೊಂಡು ಬಿಡ್ತಾರೆ. ಅದಕ್ಕೆ ನೇಣು ಹಾಕ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಸತ್ತು ಹೋಗ್ತಾರೆ. ಯಾಕೆ ಸಾಯ್ತಾರೆ ಆತ್ಮಹತ್ಯೆ ಮಾಡ್ಕೊಂಡೋದ್ರೆ? ಈಗ ಹೇಳಿದೆಲ್ಲ ಕಾರಣಗಳು ಯಾವುದಾದ್ರೂ ಒಂದು ಕಾರಣ ಇರುತ್ತೆ. ಇಲ್ಲಿ ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಅಥವಾ ಭಾವನಾತ್ಮಕವಾಗಿ ಅಥವಾ ಆರ್ಥಿಕವಾಗಿ ಯಾವುದೋ ಒಂದು ಸಮಸ್ಯೆ ಅವರಲ್ಲಿ ಕಾಡ್ತಾ ಇರುತ್ತೆ. ಅಥವಾ ಬೇರೆ ಯಾರೋ ಅವ್ರಿಗೆ ಹಿಂಸೆ ಕೊಟ್ಟು ಸಾಯ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅಥವಾ ಅವರೇ ಏನೋ ಒಂದು ಅವ್ರಿಗೆ ಇಷ್ಟ ಆಗದೆ ಈ ಜಗತ್ತಲ್ಲಿ ಅವರು ಈ ಜಗತ್ತು ಯಾಕೋ ಇಷ್ಟ ಇಲ್ಲ ಅನ್ನೋ ಥರ ಅನಿಸಿ ಸಾಯ್ಬೋದು. ಅಥವಾ ಅವರು ಓದೋದ್ರಲ್ಲಿ ಓದ್ತಾರಲ್ಲ ಕಾಲೇಜಲ್ಲಿ, ಹೈಸ್ಕೂಲಲ್ಲಿ, ಹೈಸ್ಕೂಲ್ ಮಕ್ಕಳು ಕೂಡ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಎಲ್ಲಾದರೂ ಫೇಲ್ ಆಗಿಬಿಟ್ರೆ ಮಾರ್ಕ್ಸ್ ಸರಿಯಾಗಿ ತೆಗ್ದಿಲ್ಲ ಅಂದರೆ, ಅಥವಾ ಯಾವುದಾದ್ರೂ cricket player, volleyball player, football player, swimming, running race ಅಥವಾ ಕುಸ್ತಿ, ಕಬಡ್ಡಿ, ಟೆನ್ನಿಸ್ಸು, ಬ್ಯಾಡ್ಮಿಂಟನ್ ಯಾವುದಾದ್ರೂ ಪ್ಲೇಯರ್ ಗೇಮ್ಸಲ್ಲಿ ಸೋತೋಗ್ಬಿಟ್ರೆ ತನ್ನ ಕಡೆಯವರು ಅಪ್ಪ ಅಮ್ಮನೋ ಯಾರೋ ಬೈತಾರೆ, ಅಣ್ಣನೋ ಯಾರೋ ಬೈತಾರೆ ಅಂತೇಳಿ ಭಯ ಬಿದ್ದು ಅಥವಾ ಆ ದುಃಖ ತಡ್ಕೊಳ್ಳೋಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಒಟ್ಟಾರೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಓಕೆಲ್ಲ, ಅವ್ರಿಗೆ ಏನು ಕಾರಣ ಇದೆ ಆಮೇಲೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಗೊತ್ತಾಗುತ್ತೆ. ಇದು ಒಂದು ರೀತಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋದು. ಕೆಲವರು ಬೆಂಕಿ ಹಚ್ಕೊಬಿಡ್ತಾರೆ, ಪೆಟ್ರೋಲ್ ಹಾಕ್ಕೊಂಡು ಸೀಮೆಎಣ್ಣೆ ಹಾಕ್ಕೊಂಡು. ಇಷ್ಟೇ ಅಲ್ಲ, ಇಲ್ಲೂ ಒಂದು ಇದೆ. ಆಹಾರದಲ್ಲಿ ತಿನ್ನೋ ಊಟದಲ್ಲಿ ವಿಷ ಹಾಕ್ಕೊಂಡು ಗಂಡ, ಹೆಂಡ್ತಿ, ಬಾಲೆ, ಮಕ್ಕಳು ಎಲ್ಲರೂ ಒಟ್ಟಿಗೆ ಸಾಯ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇಲ್ಲಿ ಕೆಲವರು ಒಟ್ಟಿಗೆ ನೇಣು ಹಾಕ್ಕೊಳ್ತಾರೆ. ಇಲ್ಲಿ ಕೆಲವರು ಯಾರೋ ಒಬ್ಬೊಬ್ಬರೇ ನೇಣು ಹಾಕ್ಕೊಳ್ತಾರೆ. ಮಗು ಕೆಲವರು ತಾಯಿ ಎಲ್ಲಿ ಮಾಡ್ತಾರೆ, ಮಕ್ಕಳ ಸಮೇತ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ನಿಜವಾಗ್ಲೂ ಹೇಳ್ತೀನಿ ಇವ್ರೆ, ಇದೆಲ್ಲ ಎಲ್ಲ ಅಷ್ಟು ಸರಿ ಇಲ್ಲ. ನೋಡಿ, ನೀವು ಆತ್ಮಹತ್ಯೆ ಮಾಡ್ಕೋಬೇಕಾ ಮಾಡ್ಕೊಳ್ರಿ. ಒಂದು ವೇಳೆ ಮಾಡ್ಕೊಳ್ಳೇಬೇಕನ್ಸಿದ್ರೆ ನೋಡಿರಿ, ಆತ್ಮಹತ್ಯೆ ಮಾಡಿಕೊಂಡ್ರೆ ಪಾಪ, ಮಹಾಪಾಪ. ಆತ್ಮಹತ್ಯೆ ಮಾಡಿಕೊಂಡ್ರೆ ಸ್ವರ್ಗ ಸಿಗೋದಿಲ್ಲ. ನರಕ ಅಂದರೆ ಆ ನರಕನೂ ಸಿಗಲ್ಲ ನಿಮಗೆ. ಯಮಧರ್ಮರಾಯ ಪ್ರಭು ಇದಾರಲ್ಲ, ಆ ನರಕನೂ ಕೂಡ ಸಿಗಲ್ಲ ನಿಮಗೆ. ಪ್ರೇತಾತ್ಮ, ಅಂತರ್ಪಿಸಾಚಿ, ದೆವ್ವ ದೆವ್ವ ದೆವ್ವ, ಅಂತರ್ಪಿಸಾಚಿ ಪ್ರೇತಾತ್ಮ ಆಗಿ ಸುತ್ತಾ ಇರ್ತೀರ.
ಅದರಿಂದ ಏನು ಕಷ್ಟ ಆಗುತ್ತೆ ಗೊತ್ತಾ? ಬರೀ ಹಸಿವು ಆಗ್ತಾ ಇರುತ್ತೆ. ಹಸಿವು, ಎನಿ ಟೈಮ್ ಹಸಿವು, 24 ಅವರ್ ಹಸಿವು ನಿಮಗೆ. ಪ್ರೇತಾತ್ಮ ಆದರೆ, ದೆವ್ವ ಆದರೆ, ಪಿಶಾಚಿ ಆದರೆ ಹಸಿವಾಗುತ್ತೆ, ಭಯಾನಕವಾದ ಹಸಿವಾಗುತ್ತೆ. ಆದರೆ ಅಲ್ಲಿ ತಿನ್ನಲಿಕ್ಕೆ ಶರೀರ ಇರಲ್ಲ, ಹಸಿವು ಮಾತ್ರ ಆಗ್ತಾ ಇರುತ್ತೆ. ಕುಡಿಲಿಕ್ಕೆ ನೀರು ದಾಹ ಆಗುತ್ತೆ, ಆದರೆ ನಿಮಗೆ ಶರೀರ ಇರಲ್ಲ, ಕುಡಿಲಿಕ್ಕಾಗಲ್ಲ ನೀರಲ್ಲ. ಹಾಗೆ ಒಂದು ವೇಳೆ ಎಣ್ಣೆ ಹೊಡೆಯೋರು ಅಥವಾ ಏನಾದರೂ ಬ್ಯಾಡ ಬಿಟ್ಟಿರೋರು ಇದ್ದರೆ ಅವ್ರಿಗೆ ಎಣ್ಣೆ ಹೊಡಿಬೇಕು, ಎಣ್ಣೆ ಹೊಡಿಬೇಕು, ಕುಡಿಬೇಕು, ಬೀಡಿ ಸಿಗರೇಟ್ ಸೇದಬೇಕು, ಪಾಲ್ ಪರಾಕ್ ಹಾಕಬೇಕು ಅಂತಿರ್ತದೆ, ಅಥವಾ ಡ್ರಗ್ಸ್ ತೊಗೋಬೇಕಂತಿರ್ತದೆ. ಆದರೆ ಶರೀರ ಇರಲ್ಲ. ಆವಾಗ ಆಗುವ ನರಕ ಅಷ್ಟಿಷ್ಟಲ್ಲ, 24 ಅವರ್ ನರಕ. ಅದರಲ್ಲೂ ಬೇರೆ ಜನ್ಮ ಸಿಗುತ್ತಂದರೆ ಬೇರೆ ಯಾವ ಪ್ರಾಣಿ ಜನ್ಮನೂ ಅವ್ರು ಸಿಗಲ್ಲ. ಕ್ರಿಮಿ ಕೀಟ ಪ್ರಾಣಿ ಯಾವ ಜನ್ಮಲ್ಲೂ ಸಿಗಲ್ಲ. ಅಂತರ್ಪಿಶಾಚಿಯಾಗಿ ಸುತ್ತಾ ಇರ್ತಾರೆ, ಇಲ್ಲಿಂದ ಅಲ್ಲೇ, ಅಲ್ಲಿಂದ ಇಲ್ಲೇ, ಅಲ್ಲಿಂದ ಅಲ್ಲೇ, ಇಲ್ಲಿಂದ ಅಲ್ಲೇ ಸುತ್ತಿರ್ತಾರೆ. ಗೊತ್ತಾಯ್ತಾ? ಹಾಗಂತ ದೊಡ್ಡವರು ಹೇಳ್ತಾರೆ, ಸರಿಲ್ಲ? ಆವಾಗ ಎಷ್ಟು ಕಷ್ಟ ಆಗುತ್ತಲ್ವ ಅನುಭವಿಸೋದು. ಯಾಕಂದರೆ ತಿನ್ನೋಕ್ಕೂ ಆಗಲ್ಲ, ಕುಡಿಲಿಕ್ಕೂ ಆಗಲ್ಲ, ನಿದ್ರೆ ಮಾಡೋಕ್ಕೂ ಆಗಲ್ಲ, ನಿದ್ರೆ ಬರ್ತಾ ಇರುತ್ತೆ. ಆ ರೀತಿ ಎಲ್ಲ ಬಾಧೆಗಳು ಅವ್ರಿಗೆ ಒಕ್ಕರ್ಸ್ಕೊಳ್ತವೆ. ಈ ಕಡೆ ನರ್ಕನೂ ಇಲ್ಲ, ನರ್ಕಕ್ಕಾದ್ರೂ ಹೋದರೆ ಏನೋ ಒಂದಷ್ಟು ದಿನ ನರ್ಕ ಅನುಭವಿಸಿ ಬಿಡುಗಡೆ ಆಗ್ಬೋದು. ಇಲ್ಲ ಸ್ವರ್ಗಕ್ಕೆ ಹೋದರೆ ಆರಾಮಾಗಿರ್ಬೋದು, ಆಮೇಲೆ ಬಿಡುಗಡೆ ಆಗಿ ಬೇರೆ ಜನ್ಮ ಪಡಿತೀವಿ ಅಲ್ವಾ? ಜನ್ಮ ಅಂತಿದ್ರೆ ಇಲ್ಲಿ ಯಾವ ಜನ್ಮನೂ ಕೊಡಲ್ಲ, ಇಲ್ಲಿ ಅಂತರ್ಪಿಶಾಚಾಗಿ ಸುತ್ತಾರೆ. ಆತ್ಮಹತ್ಯೆ ಮಾಡಿಕೊಡ್ರಿ. ಯಾಕೆ ಈ ರೀತಿ ಆತ್ಮಹತ್ಯೆ ಮಾಡಿಕೊಡ್ರಿ, ಅಂತರ್ಪಿಶಾಚಿ ಆಗೋದು ಅಂದರೆ, ನೋಡಿ, ಈಗ ಯಾರೋ ಒಬ್ಬರು ತಪ್ಪು ಮಾಡ್ತಾರೆ, ಬೇಕಂತೆ ಮಾಡ್ತಾರೋ ಅಥವಾ ಗೊತ್ತಿಲ್ಲದೆ ಮಾಡ್ತಾರೋ, ಏನೋ ಒಂದು ಅಪರಾಧ ಮಾಡ್ತಾರೆ ಅಲ್ವಾ? ಇಲ್ಲ ಯಾರನ್ನ ಹೊಡೆದು ಬಿಡೋದು ಜಗಳ ಮಾಡಿ, ಇಲ್ಲ ಯಾರ್ದೋ ಕೈ ಕತ್ತರಿಸ್ಬಿಡೋದು, ಇಲ್ಲ ಸಾಯಿಸೋದು ಮಾಡ್ತಾರೆ ಅಲ್ವಾ? ಆವಾಗ ಅವ್ರನ್ನ ಪೊಲೀಸರು ಇಟ್ಕೊಂಡೋಗಿ ಜೈಲಲ್ಲಿ ಹಾಕ್ತಾರೆ, ಶಿಕ್ಷೆ ಕೊಡ್ತಾರೆ. ಅವರು ಶಿಕ್ಷೆ ಅನುಭವಿಸ್ಬೇಕು. ಏನು ಕೋರ್ಟ್ನಲ್ಲಿ ತೀರ್ಪಾಗಿರುತ್ತೆ, 6 ತಿಂಗಳೋ ವರ್ಷನೋ 2 ವರ್ಷನೋ ಶಿಕ್ಷೆ ಆಗಿ ಅವರು ಅಪರಾಧಿ ಅಂತ ಪ್ರೂವ್ ಆಗುತ್ತೆ. ಅಪರಾಧಿ ಅಂತ ಪ್ರೂವ್ ಆದಮೇಲೆ ಆರೋಪಿಗೆ ಆ ಅಪರಾಧಿ ಶಿಕ್ಷೆ ಅನುಭವಿಸ್ಬೇಕು ನ್ಯಾಯವಾಗಿ. ಅಲ್ಲಿ ಸನ್ನಡತೆ ಇರಬೇಕು. ಸನ್ನಡತೆ, ಸನ್ನಡತೆ ಅಂದರೆ ಒಳ್ಳೆಯ ನಡತೆ ಇರಬೇಕು ಜೈಲಲ್ಲಿ. ಅಲ್ಲಿ ಕೂಡ ತಪ್ಪಿಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡೋದು, ಅಲ್ಲಿರೋರ ಮೇಲೆ ಜಗಳ ಮಾಡೋದು ಮಾಡಿದ್ರೆ ಏನಾಗುತ್ತೆ? ಮತ್ತೆ ಪೊಲೀಸ್ನವರು ಎಲ್ಲ ಎತ್ಕೊಂಡೋಗಿ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಮತ್ತು ಶಿಕ್ಷೆ ಎಕ್ಸ್ಟ್ರಾ ತಿರ್ಗಾ ಆಯಾ ಅಪರಾಧಕ್ಕೆ. ತಪ್ಪಿಸ್ಕೊಂಡು ಹೋಗಕ್ಕೆ ಹೋದರೆ ಚೆನ್ನಾಗಿ ಬೆಂಡತ್ತಾರೆ, ಕೈ ಕಾಲು ಬರೀತಾರೆ, ರಕ್ತ ಬರಂಗೆ ಹೊಡಿತಾರೆ ಅಲ್ವಾ? ಹಾಗೆ ಈ ಭೂಮಿ ಮೇಲೆ ನಾವು ಹುಟ್ಟಿದ್ದೀವಿ ಎಲ್ಲರೂ, ಎಲ್ಲ ಪ್ರಾಣಿಗಳು. ಇಲ್ಲಿ ಕಷ್ಟ ಆಗಲಿ ಸುಖ ಆಗಲಿ ನಾವು ಅನುಭವಿಸ್ಬೇಕು. ಯಾವ ರೀತಿ? ಒಳ್ಳೆಯ ರೀತಿ. ಮೋಸ ವಂಚನೆ ಮಾಡದೆ, ಇನ್ನೊಬ್ರಿಗೆ ಕೆಟ್ಟದ್ದು ಮಾಡದೆ, ಗೂಂಡಾಗಿರಿ ಮಾಡದೆ, ಅಹಂಕಾರ ಪಡದೆ, ಕಂಡು ಕಂಡವ್ರ ಮೇಲೆ ಜಗಳ ಮಾಡೋದು, ಕಂಡು ಕಂಡ ವಿಚಾರಕ್ಕೆ ಜಗಳ ಮಾಡೋದು, ಸುಮ್ಮ ಸುಮ್ಮನೆ ತಗಾದೆ ತೆಗೆಯೋದು, ಗಲಾಟೆ ತೆಗೆಯೋದು ಅಂಥವ್ರು ಬೇಜಾರಿದ್ದಾರೆ ಇಲ್ಲಿ ನೋಡಿರ್ಬೋದು ನೀವು. ನೀವೆಲ್ಲೇ ಹೋಗಿ ಬಸ್ನಲ್ಲಿ ನೋಡಿ ಇರ್ತಾರೆ, ರೋಡಲ್ಲಿ ನೋಡಿ ಇರ್ತಾರೆ, ಮನೆಯಲ್ಲೇ ಇರ್ತಾರೆ, ಅಕ್ಕಪಕ್ಕದವರು ಇರ್ತಾರೆ. ಸುಮ್ಮ ಸುಮ್ಮನೆ ಜಗಳ ತೆಗಿತಾರೆ, ಸುಮ್ಮ ಸುಮ್ಮನೆ ಜಗಳಕ್ಕೆ ಬರ್ತಾರೆ, ಗೂಂಡಾಗಿರಿ ಮಾಡ್ತಿರ್ತಾರೆ ಅಲ್ವಾ?
ಅಂಥವರು ಇದ್ದಾರೆ ಅಲ್ವಾ? ಆದರೆ ಯಾರು ಏನೇ ಕಷ್ಟ ಕೊಟ್ಟರು ನಮಗೆ, ಯಾರು ಏನೇ ನಮಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು, ಯಾರು ಏನೇ ಹಿಂಸೆ ಕೊಟ್ಟರು, ನಮಗೆ ಏನೇ ರೋಗ ಬಂದರು, ಎಷ್ಟೇ ಸಾಲ ಮಾಡಿದ್ರು, ಎಷ್ಟೇ ಕಷ್ಟ ಇದ್ದರು, ಏನೇ ಬಾಧೆ ಬಂದರೂ ನಾವು ಆತ್ಮಹತ್ಯೆ ಮಾಡ್ಕೋಬಾರ್ದು. ನಮಗೆ ಬಂದ ಎಲ್ಲ ಕಷ್ಟಗಳು ಈ ಪ್ರಕೃತಿಯಲ್ಲಿ ನಮ್ಮ ಯಾವುದೋ ಪೂರ್ವಜನ್ಮದ ಪಾಪದ ಫಲ, ಕರ್ಮ ಫಲ, ಹಣೆ ಬರ ಅಂತ ತಿಳ್ಕೊಬೇಕು. ತಿಳ್ಕೊಂಡು ಬಂದ ಕಷ್ಟಗಳೆಲ್ಲ ಪಾಲಿಗೆ ಬಂದ ಪಂಚಾಮೃತ, ಪಾಲಿಗೆ ಬಂದ ಪಂಚಾಮೃತ ಅಂತ ಅನುಭವಿಸ್ಬೇಕೇ ಹೊರತು ಆತ್ಮಹತ್ಯೆ ಮಾಡ್ಕೋಬಾರ್ದು, ಆತ್ಮಹತ್ಯೆ ಮಾಡ್ಕೋಬಾರ್ದು. ಅಥವಾ ಇನ್ನೊಬ್ಬರ ಮೇಲೆ ಫೈಟ್ ಮಾಡಿ ಜಗಳ ಮಾಡಿ ಅವ್ರನ್ನ ಕೊಲೆ ಮಾಡಬಾರ್ದು, ಜಗಳ ಅವ್ರ ಕೈ ಕತ್ತರಿಸ್ಬಾರ್ದು. ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ನಮ್ಗೆ ಏನೇ ಕಷ್ಟ ಬಂದರೂ ನಾವು ಅನುಭವಿಸ್ಬೇಕು. ನಾನು ಆಗಲೇ ಹೇಳಿದೆ, ಇದೊಂದು ನೀವು ನರಕ ಆದರೂ ತಿಳ್ಕೊಳ್ಳಿ, ಸ್ವರ್ಗ ಆದರೂ ತಿಳ್ಕೊಳ್ಳಿ, ಇಲ್ಲಿ ನಿಮಗೆ ತಾಳ್ಮೆ ಇರಬೇಕು. ನಾನು ಆವಾಗಲೇ ಎಕ್ಸಾಂಪಲ್ ಕೊಟ್ಟೆ, ಪೊಲೀಸ್ ಸ್ಟೇಷನ್ಗೆ ಜೈಲಿಗೆ ಹೋದ್ಮೇಲೆ ಅಲ್ಲಿ ಒಳ್ಳೆ ಥರ ಇರಬೇಕು, ಬೇರೆಯವ್ರ ಮೇಲೆ ಜಗಳ ಮಾಡಬಾರ್ದು, ಗೂಂಡಾಗಿರಿ ಮಾಡಬಾರ್ದು, ಹಾಗೆ ತಪ್ಪಿಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡಬಾರ್ದು. ಹಾಗೆ ಇಲ್ಲಿರೋವಾಗ ನಾವು ಬೇರೆಯವ್ರ ಮೇಲೆ ಗೂಂಡಾಗಿರಿ ಮಾಡಬಾರ್ದು. ಹಾಗೆ ಈ ಕಷ್ಟಗಳಿಂದ ತಪ್ಪಿಸ್ಕೋಬೇಕಂತ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗಬಾರ್ದು. ಈಗ ಗೊತ್ತಾಯ್ತು ಹೇಳಿದ್ದಲ್ಲೋ, ಅದಕ್ಕೆ ಜೈಲ್ ಎಕ್ಸಾಂಪಲ್ ಕೊಟ್ಟಿಲ್ಲ ನಾನು. ಇಲ್ಲಿ ನಮ್ಗೆ ಏನೋ ಒಂದು ಶಿಕ್ಷೆ ಆಗ್ತಾಯಿದೆ, ಅದನ್ನು ಅನುಭವಿಸ್ಬೇಕೇ ಹೊರತು ತಪ್ಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಬಾರ್ದು. ಓಕೆನಾ? ಅಂದರೆ ಆತ್ಮಹತ್ಯೆ ಮಾಡಿಕೊಂಡ್ರೆ ಆ ಥರ ಪಿಶಾಚ ಆಗ್ತೀವಿ ಅಂತ. ಅದೇ ಲೆವೆಲ್ ಯಾರಾದರೂ ಕೊಲೆ ಮಾಡಿದ್ರೆ ಕೆಟ್ಟವರು ನಮ್ಮ ಆಸ್ತಿ ದೋಚಲಿಕ್ಕೋ, ನಮ್ಮ ಹತ್ರ ಇರೋ ಒಡವೆ ದುಡ್ಡು ದೋಚಲಿಕ್ಕೋ, ಅಥವಾ ನಮ್ಮ ಮೇಲೆ ಸೇಡಿಟ್ಕೊಂಡು, ಅಥವಾ ನಾವು ಅವ್ರಿಗೆ ದುಡ್ಡು ಕೊಟ್ಟಿರ್ತೀವಿ, ಏನೋ ಕೊಟ್ಟಿರ್ತೀವಿ, ಅದೆಲ್ಲ ಈಸ್ಕೊಳಕ್ಕೆ ಹೋದರೆ ಕೇಳಿದ್ರೆ ಅವರು ನಮ್ಮಲ್ಲೇ ಸಾಯಿಸ್ಬಿಡ್ತಾರೆ. ಅಂಥ ದುಷ್ಟರು ಇರ್ತಾರೆ, ಕೆಟ್ಟವರು, ನಮ್ಮಲ್ಲಿ ಸಾಯಿಸ್ತಾರೆ. ಆವಾಗ ನಾವು ತುಂಬ ದುಃಖಿತರಾಗ್ತೀವಿ, ನೋವಲ್ಲಿ ಅನುಭವಿಸ್ತೀವಿ. ಯಾಕಂದರೆ ನಾವು ಒಳ್ಳೆಯವರಾಗಿರ್ತೀವಿ, ಕೆಟ್ಟವರು ನಮ್ಮ ಮೇಲೆ ದಾಳಿ ಮಾಡಿ ನಮ್ಮನ್ನು ಸಾಯಿಸಿರ್ತಾರೆ. ಆವಾಗ ನಮಗೆ ತುಂಬ ನೋವು ಅನುಭವಿಸ್ತೀವಿ, ಅದೇ ನೋವಲ್ಲೇ ಸಾಯ್ತೀವಿ. ಅದೇ ನೋವಲ್ಲೇ ಸತ್ತರೆ ನಾವೊಂದು ಆತ್ಮಶಕ್ತಿಯಾಗಿ ಇರ್ತೀವಿ, ಆತ್ಮಶಕ್ತಿ ಆಗ್ತೀವಿ. ಹಾಗಂತ ದೆವ್ವ ಆಗಲ್ಲ, ಪಿಶಾಚಿ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ, ನಾವು ಒಂದು ಆತ್ಮ ಆಗಿರ್ತೀವಿ. ಆ ದುರಾತ್ಮರು ಇರ್ತಾರಲ್ಲ, ಕೆಟ್ಟವ್ರು ಇರ್ತಾರಲ್ಲ, ಅವ್ರ ಮೇಲೆ ಸೇಡು ತೀರ್ಸ್ಕೊಳ್ಳೋಕ್ಕೆ ಅದೇ ಮೈಂಡಲ್ಲೇ ನಾವು ಕಣ್ಣೀರು ಹಾಕ್ಕೊಂಡು ಕಣ್ಣೀರು ಹಾಕ್ಕೊಂಡು ಸತ್ತೋಗಿರ್ತೀವಿ. ಯಾಕಂದರೆ ಅವ್ರು ನಮಗೆ ಹಿಂಸೆ ಕೊಟ್ಟು ಸಾಯಿಸಿರ್ತಾರೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಗ್ಯಾಂಗ್ ರೇಪ್ ಮಾಡಿ ಸಾಯಿಸ್ತಾರೆ. ಅರ್ಥ ಮಾಡ್ಕೊಳ್ಳಿ, ಗ್ಯಾಂಗ್ ರೇಪ್ ಮಾಡಿ ಸಾಯಿಸಿದರೆ ಆ ಮಗು ಆತ್ಮಶಕ್ತಿ ನಿಮ್ಮನ್ನ ಸುಮ್ಮನೆ ಬಿಡಲ್ಲ.
ಹೆಣ್ಮಕ್ಳಿಗಾಗಲಿ ಬೇರೆಯವ್ರಿಗಾಗಲಿ ಆಸ್ತಿಗಾಗಿ ಯಾವುದೋ ಒಂದು ವಿಚಾರದಲ್ಲಿ ನೀವು ಸಾಯಿಸಿದರೆ ಅವರ ಆತ್ಮ ನಿಮ್ಮನ್ನ ಸುಮ್ಮನೆ ಬಿಡಲ್ಲ. Karma is written, karma is written. ನಿಮ್ಮ ಕರ್ಮ ಮತ್ತೆ ನಿಮ್ಮನ್ನ ನಾಶ ಮಾಡುತ್ತೆ. ಈಗ ಅರ್ಥ ಆಯ್ತಾ? ಅದಕ್ಕೆ ನಾವು ಯಾವಾಗಲೂ ಪುಣ್ಯ ಕರ್ಮಗಳೆಲ್ಲ ಮಾಡಬೇಕು, ಪಾಪಕರ್ಮಗಳೆಲ್ಲ ಮಾಡಬಾರ್ದು. ಪುಣ್ಯಕರ್ಮಗಳ ಮಾಡಿ, ಒಳ್ಳೆಯ ಕೆಲಸಗಳೆಲ್ಲ ಮಾಡಿ ಸದಾ ನಾವು ಭಗವಂತನ ಧ್ಯಾನದಲ್ಲಿರಬೇಕು, ಭಗವಂತನೆಲ್ಲ ಸ್ಮರಣೆ ಮಾಡ್ತಾ ಇರಬೇಕು. ಸ್ಕೂಲ್ಗೆ ಹೋಗ್ತಾಯಿದ್ರು, ಕಾಲೇಜ್ಗೆ ಹೋಗ್ತಾಯಿದ್ರು, ಸಂಶೋಧನಾ ಕೇಂದ್ರಕ್ಕೆ ಹೋಗ್ತಾಯಿದ್ರು, ಅದೇ ಸ್ಮರಣೆಯಲ್ಲಿರಬೇಕು. ದೈವಿ ಸ್ಮರಣೆಯಲ್ಲಿ ಅಥವಾ ಗುರು ಸ್ಮರಣೆಯಲ್ಲಿ ಇರಬೇಕು. ಎಲ್ಲಾದರೂ ನಮ್ಗೆ ಆಕ್ಸಿಡೆಂಟ್ ಆಗಿಬಿಟ್ರೆ, ಯಾರಾದರೂ ನಮ್ಮನ್ನು ಸಾಯಿಸ್ಬಿಟ್ರೆ ಅದೇ ಸ್ಮರಣೆಯಲ್ಲಿ ಇರ್ತೀವಿ. ಆ ದೈವ ನಮ್ಮೆಲ್ಲ ರಕ್ಷಣೆ ಮಾಡುತ್ತೆ. ಒಂದು ವೇಳೆ ನಾವು ಸತ್ತು ಹೋಗ್ಬಿಟ್ರೆ ಅದೇ ಸ್ಮರಣೆಯಲ್ಲಿ ಸಾಯ್ತೀವಿ, ಅದೇ ಲೋಕವೆಲ್ಲ ಸೇರ್ತೀವಿ. ಯಾವ ದೇವರೆಲ್ಲ ಯಾವ ಗುರುವೆಲ್ಲ ನಾವು ಸ್ಮರಣೆ ಮಾಡ್ತೀವಿ ಅವರ ಲೋಕವೆಲ್ಲ ನಾವು ಸೇರ್ತೀವಿ. ಅಲ್ಲಿ ನಮಗೆ ಒಳ್ಳೆಯದಾಗುತ್ತೆ, ಅವರು ನಮಗೆ ರಕ್ಷಣೆ ಮಾಡ್ತಾರೆ ದೇವರು ಗುರುವು. ಅಥವಾ ನಾವೊಂದು ಆತ್ಮಶಕ್ತಿಯಾಗಿ ದುಷ್ಟರೆಲ್ಲ ಕೊಲ್ತೀವಿ. ಎರಡು ಆಪ್ಷನ್ ಇರುತ್ತೆ. ಅದೇ ನಾವು ಕೆಟ್ಟದ್ದು ಮಾಡ್ತಾ, ಕೆಟ್ಟದ್ದು ಯೋಚನೆ ಮಾಡ್ತಾ, ಯಾವಾಗೂ ಕೆಟ್ಟದೇ ತಲೆಯಲ್ಲಿ ಇಟ್ಕೊಂಡು ಸತ್ತು ಹೋದರೆ ಯಾರು ಕೆಟ್ಟವ್ರು ಇರ್ತಾರೆ ಅವ್ರ ಬಗ್ಗೆ ಹೆಚ್ಚಾಗಿ ಯೋಚನೆ ಮಾಡಬಾರ್ದು, ಯಾರು ದುಷ್ಟರು ಇರ್ತಾರೆ ಅವ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಯಾರು ನಮ್ಮ ಶತ್ರುಗಳು ಇರ್ತಾರೆ ಅವ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಒಂದು ವೇಳೆ ಯಾರಾದರೂ ನಮಗೆ ಬೈದರೆ, ಯಾರಾದರೂ ಕಿರಿಕ್ ಮಾಡಿದ್ರೆ ಅಲ್ಲಿ ಇಲ್ಲಿ ಅದೆಲ್ಲ ಕಿವಿಯೆಲ್ಲ ಹಾಕ್ಕೋಬಾರ್ದು, ತಲೆಯಲ್ಲೇ ಹಾಕ್ಕೋಬಾರ್ದು. ಈಗ ಗೊತ್ತಾಯ್ತಲ್ಲ? ಆವಾಗ ನಮಗೆ ಕೋಪ ಬರಲ್ಲ, ಇನ್ನೊಬ್ಬರ ಮೇಲೆ ಸೇಡು ಬರಲ್ಲ, ದ್ವೇಷ ಬರಲ್ಲ. ಆವಾಗ ನಾವು ತಪ್ಪು ಮಾಡೋಕ್ಕೆ ಹೋಗಲ್ಲ. ಈಗ ಗೊತ್ತಾಯ್ತಾ? ತಪ್ಪು ಮಾಡೋರು ಮಾಡಲಿ ಬಿಡ್ರಿ, ಅವ್ರು ಮಾಡಿದವ್ರು ಇಲ್ಲೇ ಇರುತ್ತೆ. ಗೊತ್ತಾಯ್ತಲ್ಲ? ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ, ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ. ಒಟ್ಟಲ್ಲಿ ಇವೆಲ್ಲವಲ್ಲೂ ಸಹಿಸ್ಕೋಬೇಕು. ಇಲ್ಲಿ ಕೆಟ್ಟವ್ರು ಇದ್ದಾರೆ, ಒಳ್ಳೆಯವ್ರು ಇದ್ದಾರೆ, ಎಲ್ಲವಲ್ಲೂ ಸಮಶೀತೋಷ್ಣವಾಗಿ ಸಮಶೀತೋಷ್ಣ ದ್ವಂದ್ವ ಧರ್ಮಗಳೆಲ್ಲ ತಾಳಿಕೊಳ್ಳುವ ಯೋಗ್ಯತೆ ಇರಬೇಕಿಲ್ಲಿ. ತಾಳ್ಮೆ ಇರಬೇಕು. ತಾಳ್ಮೆ ಇದ್ದರೆ ಇಲ್ಲಿ ಜೀವನ ಸುಖವಾಗಿ ಸಾಗುತ್ತೆ, ಹೆಂಗೋ ಕಾಲ ಕಳ್ಕೊಂಡು ಹೋಗ್ಬೇಕು. ಗೊತ್ತಾಯ್ತಲ್ಲ? ಎಷ್ಟು ಈ ಸಬ್ಜೆಕ್ಟು. ಆತ್ಮಹತ್ಯೆ ಮಾಡ್ಕೋಬೇಡಿ, ಹಾಗೆ ಯಾರಿಗೂ ಟಾರ್ಚರ್ ಕೊಡಬೇಡಿ. ಯಾಕಂದರೆ ಪಾಪ ನಿಮ್ಮ ಟಾರ್ಚರ್ ತಾಳಲಾರ್ದೆ, ನಿಮ್ಮ ಹಿಂಸೆ ತಾಳಲಾರ್ದೆ ಅವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಲ್ವಾ? ಆ ಪಾಪ ನಿಮಗೂ ತಟ್ಟುಬಿಡುತ್ತೆ. ಅದಕ್ಕೆ ಯಾರಿಗೂ ಹಿಂಸೆ ಕೊಡಬೇಡಿ. ಯಾರಾದರೂ ಕಷ್ಟದಲ್ಲಿದ್ದರೆ ಸಹಾಯ ಮಾಡಿ. ಯಾರಾದರೂ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದರೆ ದಯವಿಟ್ಟು ಆತ್ಮಹತ್ಯೆ ಮಾಡ್ಕೋಬೇಡಿ. ನೀವು ದೊಡ್ಡವರು ಇರ್ತಾರೆ, ಚಿಕ್ಕವ್ರು ಇರ್ತಾರೆ, ತಿಳಿದವರು ಇರ್ತಾರೆ, ಲಭಾತ ಗುರುಗಳಿರ್ತಾರೆ, ಅವ್ರ ಹತ್ರ ಹೇಳ್ಕೊಳ್ಳಿ, ಏನಾದರೂ ಸಲಹೆ ಕೊಡ್ತಾರೆ. ಗೊತ್ತಾಯ್ತಾ? ಅದು ಎಂಥ ವಿಚಾರ ಆದರೂ ಆಗಿರಲಿ, ಪೊಲೀಸ್ನವರಿದ್ದಾರೆ, ಲಾಯರ್ಗಳಿದ್ದಾರೆ, ಅವ್ರ ಹತ್ರ ಹೇಳ್ಕೊಳ್ಳಿ. ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಒಳ್ಳೆಯವರಿದ್ದಾರೆ, ಅವ್ರ ಹತ್ರ ಹೇಳ್ಕೊಳ್ಳಿ. ಅರ್ಥ ಆಯ್ತಾ? ಅವರೆಲ್ಲ ನಿಮಗೆ ಸಹಾಯ ಮಾಡ್ತಾರೆ. ಅದು ಬಿಟ್ಟು ಆತ್ಮಹತ್ಯೆ ಮಾಡ್ಕೋಬೇಡಿ. ಹಾಗೆ ಮಕ್ಕಳಲ್ಲಿ ಸಾಯಿಸ್ಬೇಡಿ. ನೋಡಿ, ನೀವು ಆತ್ಮಹತ್ಯೆ ಮಾಡಿಕೊಂಡ್ರೆ ಇಲ್ಲಿ ಪಕ್ಕದಲ್ಲಿ ಅಣ್ಣ, ತಮ್ಮ, ತಂಗಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅಪ್ಪ, ಅಮ್ಮ ಎಲ್ಲರೂ ಇರ್ತಾರೆ ಅಲ್ವಾ?
ಎಲ್ಲಾರು ಇರ್ತಾರೆ ತಾನೆ ಬಲ್ದವಳು, ಗಂಡ ಇರ್ಬೋದು, ಹೆಂಡ್ತಿ ಇರ್ಬೋದು, ಮಕ್ಕಳಿರ್ಬೋದು, ತಂದೆ ತಾಯಿ ಯಾರೇ ಆಗಲಿ ಆತ್ಮಹತ್ಯೆ ಮಾಡ್ಕೋಬೇಡಿ. ನೀವು ಆತ್ಮಹತ್ಯೆ ಮಾಡಿಕೊಟ್ರೆ ನೀವು ಪಕ್ಕದಲ್ಲಿ ಎಲ್ಲರೂ ಇರ್ತಾರೆ, ಅವರೆಲ್ಲ ನೋವು ತಿಂತಾರೆ ನಿಮ್ಮನ್ನು ತಿಳ್ಕೊಂಡು. ನಿಮ್ಗೇನ್ರಿ ಬೇಕು? ಕಷ್ಟ ಆಯಿತಾ, ಬಡತನ ಬಂತ ಅನುಭವಿಸ್ರಿ. ಏನ್ರಿ ಅದರಲ್ಲಿ ಭಾರ ಹೋಗುತ್ತೆ ರೀ ಬಡತನ ಅನುಭವಿಸಿದ್ರೆ? ಬಡತನಲ್ಲೇ ಶಾಶ್ವತ ಅಲ್ವ? ಕಷ್ಟ ಇದ್ದಾರೆ, ಯಾರೋ ಸಾಲಗಾರ ಕಾಟ ಕೊಡ್ತಾರೆ ರೀ, ಇಲ್ಲ ಅಂತಲ್ಲ. ಹೇಳ್ರಿ, ಹಣ ಕೊಡ್ತಿಲ್ಲ ಅಂತ ಹೇಳ್ರಿ, ಗಂಟೆ ಹೋಗುತ್ತೆ ಅಲ್ರಿ. ಯಾರೋ ಬ್ಲ್ಯಾಕ್ ಮೇಲ್ ಮಾಡೋಕೆ ಬಂದರೆ ಯಾಕ್ರಿ ಇಲ್ಲಿ ಸುಮ್ಮನೆ ಇರ್ತೀರಾ? ಯಾರೋ ನಮ್ಮಂಥ ಗುರುಗಳಿರ್ತಾರೆ ರೀ. ಆಯ್ತು, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳೋಕ್ಕಾಗಲ್ವಾ? ಭಯ ಅಲ್ಲ, ನಮ್ಮಂಥವ್ರ ಹತ್ರ ಹೇಳ್ರಿ, ನಾವು ಬಗೆಹರಿಸ್ತೀರಿ ರೀ. ರೇ ಅಲ್ಲಿ ಪ್ರಾಮಿಸ್ ಮಾಡ್ತೀರಿ ರೀ, ಪ್ರಾಮಿಸ್ ಮಾಡ್ತೀನಿ. ಹೆಣ್ಮಕ್ಳೇ, ಅದರಲ್ಲ ಹೆಣ್ಮಕ್ಳಿಗೆ ಹೇಳ್ತೀರಿ, ಹೆಣ್ಮಕ್ಳೇ ನಿಮ್ಗೆ ಯಾರಾದರೂ ರೇಪ್ ಮಾಡಿದರೆ, ಒಂದು ವೇಳೆ ರೇಪ್ಗೆ ಒಳಗಾಗಿದ್ದರೆ, ನೀವು ರೇಪ್ಗೆ ಒಳಗಾಗಿದ್ದರೆ ನೀವು ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ ಅಂದರೆ ನನಗೆ ಕಾಲ್ ಮಾಡಿರಿ, ನಾನು ನಂಬರ್ ಕೊಡ್ತೀನಿ ರೀ, ನಾನು ನಂಬರ್ ಕೊಡ್ತೀನಿ ರೀ. ಆಮೇಲೆ ನೋಡಿರಿ, ನಿಮ್ಮ ಹೆಸರನ್ನ ನಾನು ಬಹಿರಂಗ ಪಡಿಸಲ್ಲ, ನೆನಪಿಟ್ಕೊಳ್ಳಿ. ನಿಮ್ಮ ಫೋಟೋನ ಎಲ್ಲಿ ಬಹಿರಂಗ ಪಡಿಸಲ್ಲ, ಆದರೆ ಜಡ್ಜ ಅಂತಿರ್ತಾರೆ, ನೆನಪಿಟ್ಕೊಳ್ಳಿ. ಅವರೊಬ್ಬರಿಗೆ ಎಲ್ಲ ವಿಚಾರ ಗೊತ್ತಾಗುತ್ತೆ. ಡಾಕ್ಟ್ರ್ ಇರ್ತಾರೆ, ಅವ್ರಿಗೆ ಸ್ವಲ್ಪ ಗೊತ್ತಾಗುತ್ತೆ, ಗೊತ್ತಾಯ್ತಾ? ಕೆಲವು ಕಡೆ ನಿಮ್ಮ ಹೆಸರು ಎಲ್ಲಿ TV ಮಾಧ್ಯಮಗಳಲ್ಲಿ ಪೇಪರಲ್ಲಿ ಬರೋಲ್ಲ. ಹೆಣ್ಮಕ್ಳೇ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ಯಾರಾದರೂ ಕಿರಿಕ್ ಮಾಡಿ ರೇಪ್ ಒಳಗಾಗಿದ್ದರೆ ದಯವಿಟ್ಟು ಹೇಳ್ತೀನಿ, ಅವ್ರನ್ನ ಸುಮ್ಮನೆ ಬಿಡಬಾರ್ದು. ನಿಮ್ಮ ಮೇಲೆ ರೇಪ್, ನೀವು ರೇಪ್ಗೆ ಒಳಗಾಗಿದ್ದರೆ ಸುಮ್ಮನೆ ಮೌನವಾಗಿರಬಾರ್ದು, ನೆನಪಿಟ್ಕೊಳ್ಳಿ. ಅವು ಯಾರು ರೇಪ್ ಮಾಡಿದ್ದಾರೆ ಅವ್ರ ಮೇಲೆ ಸೇಟು ತೀರಿಸ್ಕೊಳ್ಳೇಬೇಕು, ನಾನೇ ಹೇಳ್ತೀನಿ, ಸುಮ್ಮನೆ ಬಿಡಬಾರ್ದು. ಅವ್ರಿಗೆ ಕಟ್ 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 ಮಾಡಬೇಕು. ರೇಪ್ ಮಾಡ್ತಾರೆ, ನಿಮ್ಮ ಸರ್ಕಾರಗಳು ಸರಿಯಾಗಿ ಶಿಕ್ಷೆ ಕೊಡಲ್ಲ. ಇಲ್ಲಿ ಕಾನೂನು ವೀಕ್ ಇದೆ, ವೀಕ್ ಕಾನೂನು ವೀಕ್ ಇದೆ, ಸರಿಯಾಗಿ ಶಿಕ್ಷೆ ಕೊಡಲ್ಲ. ರೇಪ್ ಮಾಡಿದವ್ರಿಗೆ ಎಲ್ಲಿ ಮಾಡಬೇಕು ಅಂತ ಮುಂದೆ ಐತೆ, ಮುಂದೆ ಐತೆ. ಕರ್ಮ is written ಅವ್ರದ್ದು ಮುಂದೆ ಐತೆ ಮುಸಲ್ಮಾನ್ಗೆ ಅವ್ರಿಗೆಲ್ಲ, ರೇಪಿಸ್ಟ್ಗಳಿಗೆ. ಕೆಲವರು ಪಾಪ, ಕೆಲವ್ರು ಇದ್ದಾರೆ ರೇಪಿಸ್ಟ್ಗಳು, ಅವರು ಏನೋ ಮಿಸ್ಟೇಕ್ ಮಾಡಿ ಆತುರವಾಗಿ ಎಣ್ಣೆ ಹೊಡೆದ್ಬಿಟ್ಟು ಇಲ್ಲ ಏನೋ ಮನಸ್ಸು ಕೆಟ್ಟು ತಲೆ ಕೆಟ್ಟು ರೇಪ್ ಮಾಡ್ತಾರೆ, ಅವ್ರದ್ದು ಬೇರೆ ವಿಚಾರ. ಆಕಸ್ಮಿಕವಾಗಿ ಅವರು ರೇಪ್ ಮಾಡ್ತಾರೆ, ಅವ್ರ ಬಗ್ಗೆ ಎಲ್ಲ ಅಲ್ಲಿ ಹೆಚ್ಚಾಗಿ ಮಾತಾಡಲ್ಲ. ಕೆಲವರು ಗ್ಯಾಂಗ್ ರೇಪಿಸ್ಟ್ಗಳಿದ್ದಾರೆ, ಬೇಕಂತಲೇ ಮಾಡ್ತಾರೆ, ಉದ್ದೇಶಪೂರ್ವಕವಾಗಿ ಕಾಮುಕರಾಗಿ ಮಾಡ್ತಾರೆ, ಅದು ತಪ್ಪು, ಅಪರಾಧ, ಸರಿಲ್ಲ. ಅಂಥವರು ರೇಪ್ ಮಾಡಿ ಜೈಲಿಗೆ ಹೋದರೆ ಅಲ್ಲಿರೋ ಕೈದಿಗಳೇ ಅವ್ರನ್ನ ಹೊಡೆದಾಕ್ತಾರೆ, ಕೈದಿಗಳೇ ಹೊಡೆದಾಕ್ತಾರೆ, ಅವ್ರನ್ನ ಬಿಡಲ್ಲ, ಗೊತ್ತಾ? ಹಾಗೆ ಸರಿಲ್ಲ. ದಯವಿಟ್ಟು ಆತ್ಮಹತ್ಯೆ ಮಾಡ್ಕೊಬೇಡಿ. ನಿಮ್ಮದೇನೇ ಸಮಸ್ಯೆ ಇರಲಿ ಕಾಲ್ ಮಾಡಿ ದಯವಿಟ್ಟು. ನೋಡಿ, ಕೇಳ್ಕೊಳ್ತಾ ಇದ್ದೀರಿ ಇವರೇ, ಆತ್ಮಹತ್ಯೆ ಮಾಡ್ಕೊಬೇಡಿ. ಕಷ್ಟಗಳೆಲ್ಲರಿಗೂ ಬರುತ್ತೆ ರೀ. ಪಾಪ ನೀವು ಆತ್ಮಹತ್ಯೆ ಮಾಡಿಕೊಟ್ರೆ ಅಲ್ಲಿ ಅಮ್ಮಲೋ ಅಪ್ಪಲೋ ಮಕ್ಕಳು ಯಾರೋ ಇರ್ತಾರೆ ರೀ, ಫ್ರೆಂಡ್ಸು, ಅವರೆಲ್ಲ ನೋವು ತಿಂತಾರೆ ರೀ. ದಯವಿಟ್ಟು ಹೇಳ್ತೀನಿ ನೋಡಿ, ಅಮ್ಮಗಳ ನೋಡಿ, ಅಪ್ಪಗಳ, ಅಣ್ಣಗಳ, ತಮ್ಮಗಳ, ಗುರುಗಳ ಯಾರಾದರೂ ಸರಿ ಇವರೇ ಆತ್ಮಹತ್ಯೆ ಮಾಡ್ಕೊಬೇಡಿ, ದಯವಿಟ್ಟು ಕೇಳ್ಕೊತಾ ಇದ್ದೀರಿ.
ಯಾರಾದರೂ ಕಷ್ಟ ನನ್ನ ನಂಬರ್ಗೆ ಕಾಲ್ ಮಾಡಿರಿ, ನಿಮ್ಮ ಸಮಸ್ಯೆ ಹೇಳ್ರಿ, ಆತ್ಮಹತ್ಯೆ ಮಾಡ್ಕೊಬೇಡ್ರಿ. ಒಂದು ಸಾರಿ ನನಗೆ ಕಾಲ್ ಮಾಡಿರಿ ನೀವು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ. ನನ್ನ ಮಾತು ಸ್ವಲ್ಪ ಕೇಳಿ ಆ ಟೈಮಲ್ಲಿ, ಸರಿನಾ? ಓಕೆ, ಎಲ್ಲರೂ ಒಳ್ಳೇದಾಗಲಿ. ಸ್ವಲ್ಪ ಯೋಚನೆ ಮಾಡಿ. ಹಾಗೆ ಎಲ್ಲರೂ ಬೇರೆಯವ್ರಿಗೆ ಹಿಂಸೆ ಕೊಡಬೇಡಿ ದಯವಿಟ್ಟು. ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ನೀವು ಕಾರಣರಾಗಬೇಡ್ರಿ, ಅವ್ರ ಕಷ್ಟಗಳು ನೀವು ಕಾರಣ ಆಗಬೇಡಿ, ದಯವಿಟ್ಟು ಹೇಳ್ತೀನಿ. ಪಾಪ ನಮ್ಮಲ್ಲಿ ಹಿಂಬಾಲಿಸುತ್ತೆ, ಅರ್ಥ ಆಯ್ತಾ? ನಾನು ವೀಡಿಯೋಗಳೆಲ್ಲ ನೋಡಿ ನಿಮಗೆ ಗೊತ್ತಾಗುತ್ತೆ, ನನ್ನ ವೀಡಿಯೋಗಳೆಲ್ಲ ನೋಡಿ, ಸರಿಲ್ಲ? ಒಂದು 10 ವೀಡಿಯೋ ನೋಡಿ, ನಾನು ಜಾಸ್ತಿ ಕೇಳಲ್ಲ, 10 ವೀಡಿಯೋ ನೋಡಿ ನನ್ನ ವೀಡಿಯೋಗಳು. ಹಾಗೆ ಎಲ್ಲಾದರೂ ಹೇಳ್ಬೇಕಾದ್ರೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ಗೊತ್ತಾಯ್ತಾ? ನಾನು ನಂಬರ್ ಕೊಡ್ತೀನಿ ಇವರೇ, ನಾನು ನಂಬರ್ ಕೊಡ್ತೀನಿ, ಕಾಲ್ ಮಾಡಿ, ಸರಿಲ್ಲ? ಅಕಸ್ಮಾತ್ ನೀವು ಕಾಲ್ ಮಾಡಿದಾಗ ನಾನು ರಿಸೀವ್ ಮಾಡಿಲ್ಲ ಅಂದರೆ, ಯಾಕಂದರೆ ನನ್ನ ಫೋನ್ ಯಾವಾಗೂ ಸೈಲೆಂಟಲ್ಲಿರುತ್ತೆ, ನಾನು ರಿಸೀವ್ ಮಾಡಿಲ್ಲ ಅಂದರೆ ನೀವು ಬೇಜಾರು ಮಾಡ್ಕೊಬಾರ್ದು, ಕಾಯಬೇಕು. ಯಾಕಂದರೆ ನನ್ನ ಫೋನ್ ಯಾವಾಗೂ ಸೈಲೆಂಟ್ ಇರುತ್ತೆ. ಮತ್ತೆ ನಾನು ಮಿಸ್ ಕಾಲ್ ಇರುತ್ತಲ್ಲ, ನಾನು ಮತ್ತೆ ಖಂಡಿತ ನಾನು ನಿಮಗೆ ಆದಷ್ಟು ನಾನು ಕಾಲ್ ಮಾಡ್ತೀನಿ, ನಾನೇ ಕಾಲ್ ಮಾಡ್ತೀನಿ. ನಿಮ್ಮ ಮಿಸ್ ಕಾಲ್ ನೋಡಿ, ಯಾರದೇ ಮಿಸ್ ಕಾಲ್ ಇರಲಿ ಮಾಡ್ತೀನಿ, ಸರಿಲ್ಲ? ನೀವು ಒಳ್ಳೇದಾಗಲಿ, ಆತ್ಮಹತ್ಯೆ ಮಾಡ್ಕೊಬೇಡಿ. ನೀವೆಲ್ಲ ಕಷ್ಟಗಳು ಆದಷ್ಟು ಬೇಗ ಬಗೆಹರಿಲಿ, ನನ್ನ ಆಶೀರ್ವಾದ ನಿಮ್ಗೆ ಇರಲಿ, ನನ್ನ ಯೋಗ ಶಕ್ತಿ ತಪಶಕ್ತಿ ಕೂಡ ನಿಮಗೆ ಸ್ವಲ್ಪ ಸಹಾಯ ಮಾಡಲಿ, ನಿಮ್ಮ ಕಷ್ಟಗಳು ನಿವಾರಣೆ ಆಗಲಿ, ಸರಿಲ್ಲ? ಹಾಗೆ ಉಲ್ದೆ ನೀವು ಚೆನ್ನಾಗಿರ್ಬೇಕು, ಎಲ್ಲರೂ ಉಲ್ದೆ ನೀವು ತಲೆ ಎತ್ತಿ ಓಡಾಡಬೇಕು, ತಲೆ ಎತ್ತಿ ನಿಂತ್ಕೋಬೇಕು, ನೀವು ಚೆನ್ನಾಗಿರ್ಬೇಕು. ನಾನು ನಿಮಗೆ ಆಶೀರ್ವಾದ ಮಾಡ್ತೀನಿ, ಸರಿಲ್ಲ? ನಿಮಗೂ ಒಂದು ಒಳ್ಳೆಯ ಕಾಲ ಬರುತ್ತೆ, ಯಾಕೆ ಕಷ್ಟ ಮಾಡ್ತೀರಾ? ಇವಾಗ ಕಷ್ಟ ಅಂತ ಆತ್ಮಹತ್ಯೆ ಮಾಡ್ಕೊಬೇಡಿ, ನಿಮಗೂ ಒಂದು ಒಳ್ಳೆಯ ಕಾಲ ಬರುತ್ತೆ. ಅದಕ್ಕೆ ಕಾಯಿರಿ, ಒಳ್ಳೆ ಕಾಲಕ್ಕೆ ಕಾಯಿರಿ. ನಿಮ್ಮಲ್ಲಿ ನಂಬಿದವ್ರು ಎಷ್ಟೋ ಜನ ಇದ್ದಾರೆ, ಅವ್ರಿಗಾಗಿ ಬದುಕ್ರಿ, ನೀವು ಅವ್ರಿಗಾಗಿ ಬದುಕ್ರಿ, ಸರಿಲ್ಲ? ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ನೀವು ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಹಾಕಿ, ಎಲ್ಲಾದರೂ ನೀವು ಅಭಿಪ್ರಾಯಗಳಿದ್ರೆ ಬರೀರಿ, ಅರ್ಥ ಆಯ್ತಾ? ಎಲ್ಲರಿಗೂ ಒಳ್ಳೇದಾಗಲಿ ಇವ್ರೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.